ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬರ್ತಿದ್ದೀರಾ ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ರವೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥ ಸಕ್ಕರೆ, ಚಿರೋಟಿ ರವೆ, ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ, ತುಪ್ಪ, ಹಾಲು, ಒಣಕೊಬ್ಬರಿ. ಮೊದಲು ನಾವಿಲ್ಲಿ ಸಕ್ಕರೆ ಮತ್ತು ಏಲಕ್ಕಿನ ಪುಡಿ ಮಾಡ್ಕೋಬೇಕು. ಇಲ್ಲಿ ನಾನು 1 ಕಪ್ ಚಿರೋಟಿ ರವೆಗೆ 3/4 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಟೋಟಲಿ ನಾನಿಲ್ಲಿ 2.5 ಕಪ್ಪು ಚಿರೋಟಿ ರವೆ, 1 3/4 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಮತ್ತು ಏಲಕ್ಕಿನ ನಾವಿಲ್ಲಿ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀವಿ, ಅಂದರೆ ಫೈನ್ ಪೌಡರ್ ಆಗೋ ಥರ ಪುಡಿ ಮಾಡ್ಕೊಂಡಿದ್ದೀವಿ. ಈಗ ನಾವು ಒಂದು ಬಾಣಲೆಗೆ ಕಾಯಕ್ಕಿಟ್ಟು 1/4 ಕಪ್ನಷ್ಟು ಒಣಕೊಬ್ಬರಿನ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಬೆಚ್ಚಗಾದ್ಮೇಲೆ ತೆಕ್ಕೊಂಡು ಇದನ್ನು ತರಿಯಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಈ ರವೆ ಉಂಡೆ ನಾನು ಮಕ್ಕಳಿಗೋಸ್ಕರ ಮಾಡ್ತಿರೋದ್ರಿಂದ ಇದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನೀವು ಹಾಗೆ ತುರಿದಿರೋ ಒಣಕೊಬ್ಬರಿನೇ ಹಾಕೋಬೋದು. ಈಗ ಅದೇ ಕಾದಿರೋ ಬಾಣಲೆಗೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಟಿರೋ ಗೋಡಂಬಿ, ಬಾದಾಮಿ ಹಾಕಿ ಹುರ್ಕೋಬೇಕು. ಇದು ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಒಣದ್ರಾಕ್ಷಿನೂ ಹಾಕ್ಕೊಂಡು ಹುರ್ಕೋಬೇಕು. ನಾನಿಲ್ಲಿ ಗೋಡಂಬಿ ಬಾದಾಮಿನೂ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದೇ ಹೇಳ್ದಂಗೆ ಮಕ್ಳಿಗಂತ ಮಾಡ್ತಿರೋದು, ಅವ್ರ ಬಾಯಿಗೆ ದೊಡ್ಡ ದೊಡ್ಡದಾಗಿ ಸಿಕ್ಕಿ ಅಗ್ಯಕ್ಕಾಗಲ್ವಲ್ಲ, ಅದಕ್ಕೆ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಕೆಂಪಗಾದ್ಮೇಲೆ ಅದನ್ನು ತೆಕ್ಕೊಂಡು ಸೈಡಲ್ಲಿ ಇಟ್ಕೊತೀನಿ. ಈಗ ಕಾದಿರೋ ಅದೇ ತುಪ್ಪಕ್ಕೆ ಬಾಣಲೆಗೆ 2.5 ಕಪ್ನಷ್ಟು ಚಿರೋಟಿ ರವೆ ತಗೊಂಡು ಮೀಡಿಯಮ್ಮಿಂದ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇದಕ್ಕೆ ನಾವು ಮಧ್ಯ ಮಧ್ಯ ತುಪ್ಪನೂ ಹಾಕ್ಕೊಂಡು ಕೆಂಪಗಾಗೋ ತನಕ ಹುರಿಬೇಕು. ಇಲ್ಲಿ ಬಣ್ಣನೂ ಕೆಂಪಗಾಗುತ್ತೆ ಮತ್ತು ಸ್ವಲ್ಪ ವಾಸನೆನೂ ಘಮ್ ಅಂತ ಬರೋಕ್ಕೆ ಶುರುವಾಗತ್ತೆ.
ಇದು ಬಣ್ಣ ಎಲ್ಲ ಬದಲಾದ್ಮೇಲೆ ಇದನ್ನು ಒಂದು ಪಾತ್ರೆಗೆ ಬಿಸಿಯಲ್ಲಿರುವಾಗಲೇ ಬಗ್ಗಿಸ್ಕೊಂಡ್ಬಿಡೋಣ. ಇದ್ರ ಜೊತೆಗೇನೆ ಪುಡಿ ಮಾಡಿರೋ ಒಣಕೊಬ್ಬರಿನೂ ಹಾಕ್ಕೊಳ್ಳೋಣ. ಪುಡಿ ಮಾಡಿರೋ ಸಕ್ಕರೆ ಮತ್ತು ಏಲಕ್ಕಿ ಪುಡಿನೂ ಇದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಕೆಂಪಗೆ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದನ್ನು ನಾವು 10ರಿಂದ 15 ನಿಮಿಷಗಳ ಕಾಲ ಬಿಸಿಗಿರುವಾಗಲೇ ಗಟ್ಟಿಯಾಗಿ ಮುಚ್ಚಿಡಬೇಕು. 15 ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಇದನ್ನು ತೆಕ್ಕೊಂಡು ಚೆನ್ನಾಗಿ ಇನ್ನೊಂದು ಸತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು 1/4 ಕಪ್ನಷ್ಟು ಹಾಲು ತಗೊಂಡು ಸ್ವಲ್ಪ ಸ್ವಲ್ಪನೇ ಚುಮುಕ್ಸ್ಕೊಂಡು ಕಲಿಸ್ಬೇಕು. ಈ ಹಾಲನ್ನ ಒಂದೇ ಸತಿ ಹಾಕಬೇಡಿ, ನೀರಾಗ್ಬಿಟ್ರೆ ಸರಿ ಹೋಗಲ್ಲ. ಎಷ್ಟು ಬೇಕೋ ಅಷ್ಟು ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಹಾಕ್ಕೊಂಡಿದ್ದು ಚೆನ್ನಾಗಿ ಕಲಿಸ್ಕೊಂಡು ಒಂದು ಉಂಡೆ ಕಟ್ಟೋಷ್ಟು ಬಂದ ಮೇಲೆ ಉಂಡೆ ಕಟ್ಟಬೇಕು. ನಾನಿಲ್ಲಿ ಚಿಕ್ಕ ಚಿಕ್ಕ ಉಂಡೆ ಕಟ್ತಾಯಿದ್ದೀನಿ. ನೀವು ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಕಟ್ಕೋಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.